ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. Da Ra ಬೇಂದ್ರೆಯವರು ರಚನೆ ಮಾಡಿರ್ತಕ್ಕಂತಹ ಮಳೆ ಪದ್ಯವನ್ನು ಹಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಯಾವುದೇ ಕಾರ್ಯಕ್ರಮದಲ್ಲೂ ಕೂಡ, ಶಾಲಾ ಕಾರ್ಯಕ್ರಮದಲ್ಲೂ ಕೂಡ ಆಡಬಹುದಾದಂತಹ ಒಂದು ಅದ್ಭುತವಾದಂತಹ ಒಂದು ಕವಿತೆ ಇದು. ಬನ್ನಿ, ಹಾಡೋದು ಹೇಗೆ ಅಂತ ನೋಡೋಣ. ಮಳೆ ಬರುವ ಕಾಲಕ್ಕ ಒಳಗ್ಯಾಕ ಕೂತೇವೋ, ಇಳೆಯೊಡನೆ ಜಳಕ ಮಾಡೋಣ, ನಾವೂನು ಮೋಡಗಳ ಆಟ ನೋಡೋಣ. ಮಳೆ ಬರುವ ಕಾಲಕ್ಕ ಒಳಗ್ಯಾಕ ಕೂತೇವೋ, ಇಳೆಯೊಡನೆ ಜಳಕ ಮಾಡೋಣ, ನಾವೂನು ಮೋಡಗಳ ಆಟ ನೋಡೋಣ. ಮರಿಗುಡುಗು ಕಲೆವಾಗ, ಮಳೆಗಾಳಿ ಸೆಳೆವಾಗ, ಮರಗಿಡಗಳನ್ನು ಎಳೆವಾಗ, ನಾವ್ಯಾಕ ಮನೆಯಲ್ಲಿ ಅವಿತು ಕೂತೇವೋ? ಮರಿಗುಡುಗು ಕಲೆವಾಗ, ಮಳೆಗಾಳಿ ಸೆಳೆವಾಗ, ಮರಗಿಡಗಳನ್ನು ಎಳೆವಾಗ, ನಾವ್ಯಾಕ ಮನೆಯಲ್ಲಿ ಅವಿತು ಕೂತೇವೋ? ಮಳೆ ಬರುವ ಕಾಲಕ್ಕ ಒಳಗ್ಯಾಕ ಕೂತೇವೋ, ಇಳೆಯೊಡನೆ ಜಳಕ ಮಾಡೋಣ, ನಾವೂನು ಮೋಡಗಳ ಆಟ ನೋಡೋಣ. ಕೋಲ್ಮಿಂಚು ಇಣುಕಿಣುಕಿ ಕಣ್ಕುಣಿಸಿ ಕೆಣಕೆಣಕಿ ಬಾಗೆಣೆಯವರೆಗೆ ಎನ್ನುವಾಗ, ಒಳ ಸೇರಿ ಹರೆ ಮೀರಿದಾಂಗ ಕುಳಿತೇವೋ? ಕೋಲ್ಮಿಂಚು ಇಣುಕಿಣುಕಿ ಕಣ್ಕುಣಿಸಿ ಕೆಣಕೆಣಕಿ ಬಾಗೆಣೆಯವರೆಗೆ ಎನ್ನುವಾಗ, ಒಳ ಸೇರಿ ಹರೆ ಮೀರಿದಾಂಗ ಕುಳಿತೇವೋ? ಮಳೆ ಬರುವ ಕಾಲಕ್ಕ ಒಳಗ್ಯಾಕ ಕೂತೇವೋ, ಇಳೆಯೊಡನೆ ಜಳಕ ಮಾಡೋಣ, ನಾವೂನು ಮೋಡಗಳ ಆಟ ನೋಡೋಣ.